ನವನಗರದಲ್ಲಿರುವ ಪ್ರಜಾನಗರದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾದ ಚಂದ್ರಶೇಖರ್ ಮನಗುಂಡಿರವರು ಪ್ರಜಾನಗರ ಭಾಗದಲ್ಲಿ ಕುಡಿಯುವ ನೀರು ಬಹಳ ತೊಂದರೆ ಇರುವುದರಿಂದ ಪ್ರಜಾನಗರದಲ್ಲಿ ಬರುವಂತ ಬೋರ್ವೆಲ್ಗಳನ್ನು ದುರಸ್ತಿ ಮಾಡಿ ವಾಟರ್ ಸಪ್ಲೈ ಮಾಡುವ ಉದ್ದೇಶದಿಂದ ಎಲ್ಎನ್ಟಿ ಕಂಪನಿಯ ಸಿಬ್ಬಂದಿ ವರ್ಗಕ್ಕೆ ಪರಿಶೀಲಿಸಿ ಎಂದು ಹೇಳಿದ್ದಾರೆ. ಹಳೆಯ ಬೋರ್ವೆಲ್ ಅವುಗಳನ್ನ ರಿಪೇರಿ ಮಾಡಿಸಿ ಇಲ್ಲಿರುವಂತಹ ಜನರಿಗೆ ನೀರಿನ ವ್ಯವಸ್ಥೆ ಮಾಡುವ ಉದ್ದೇಶದಿಂದ ಎಲ್ಎನ್ಟಿ ಕಂಪನಿಯ ವರ್ಕರ್ಸ್ ಬೋರ್ವೆಲ್ಗಳನ್ನು ಪರಿಶೀಲಿಸಿ ಅವುಗಳನ್ನ ದುರಸ್ತಿ ಮಾಡಿ ನೀರು ಸರಬರಾಜು ಮಾಡಲಾಗುವುದು ಎಂದು ತಿಳಿಸಿದರು.
ಚೆಕ್ ಮಾಡ್ಕೊಂಡು ಕೆಬಿ ಇಲ್ಲ ಅಂದರೆ ಸೋಮಿಯಾ ಮೇಡಮ್ SDMC ಕಡೆಯಿಂದ ಎಲ್ಲ ಮಾಡಿಸ್ಕೊಡ್ಬೇಕು ಸರ್. ಇದನ್ನು ಸೇರಿ ಆಮೇಲೆ ಒಂದು ಲೆಟರ್ ಕಳ್ಸೋಣ ಸರ್. ಸರ್, ನಾ ಕಳಿಸ್ಬಿಲ್ಲ ಸರ್ ಈಗ. ಈಗ ಅವರು ಹಾಂ ಹಾಂ ಸರ್. ಹ್ಞೂ ಹಾಂ ಸರ್. ಹ್ಞೂ ಹಾಂ ಸರ್. ಹಾಂ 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 ಸರ್. ಸರ್, ಓಕೆ ಸರ್, ಇದು ಮೂರನ್ನು ಕಳಿಸ್ತೀನಿ ನೋಡಿರಿ ಸರ್. ಬಟ್ ಇದು RR number, MP number ಯಾವುದು ಸಿಗ್ತಾ ಇಲ್ಲ ಸರ್. ಅದನ್ನು ಸರಿನಾ ಸರ್?
ಸರಿ ಸರಿ.
ಇದು ನಾನು ನಮ್ಮವ್ರು ಕರೆಸ್ತೀನಿ, ನಾನು ಎಲೆಕ್ಟ್ರಿಷಿಯನ್ ಇಟ್ಕೊಂಡು ನಾನು ಚೆಕ್ ಮಾಡಕ್ಕೆ ಕೇಳ್ತೇನೆ. ಏನೇನು ಪ್ರಾಬ್ಲಮ್ ಅಂತ ನಮ್ಗೆ ಈವ್ನಿಂಗ್ ಒಳಗೆ ರಿಪೋರ್ಟ್ ಕೊಡ್ತಾರೆ, ಆ ರಿಪೋರ್ಟ್ ನಿಮ್ಗೆ ಫಾರ್ವರ್ಡ್ ಮಾಡ್ತೇನೆ. ಸರಿನಾ?
ಸರಿ. ಸರಿ ಸರಿ.
ಪ್ರಜಾನಗರದ ನಿವಾಸಿಯಾದ ರಮೇಶ್ ಕಾಶಿದರವರು ಮಾತನಾಡಿ ಚಂದ್ರಶೇಖರ್ ಮನಗುಂಡಿ ಅವರಿಗೆ ಅಭಿನಂದನೆ ತಿಳಿಸಿದರು.
ಇವತ್ತು ಬೆಳಗ್ಗೆ ಮನಗುಂಡಿ ಅವ್ರಿಗೆ ಫೋನ್ ಮುಖಾಂತರ ಮಾತಾಡಿ ನೀರಿನ ವ್ಯವಸ್ಥೆ ಬಗ್ಗೆ ತಿಳಿಸಲಾಯಿತು. ಪ್ರಜಾನಗರ ಭಾಗದಲ್ಲಿ ನೀರಿನ ತೊಂದರೆ, ಕುಡಿಯೋ ನೀರಿನ ತೊಂದರೆ ಭಾಳ ಐತಿ. ಸೊ ಆ ನಿಟ್ಟಿನೊಳಗೆ ಇರ್ತಕ್ಕಂಥ ಬೋರ್ಗಳನ್ನು ದುರಸ್ತಿ ಮಾಡಿ ಸರಿಯಾಗಿ ವಾಟರ್ ಸಪ್ಲೈ ಕೊಡುವ ನಿಟ್ಟಿನಲ್ಲಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಳ್ಳಾಯಿತು. ಅದೇ ರೀತಿ ಈಗ ಒಂದು ಇಬ್ಬರು ಮೂರು ಜನ ವಾಟರ್ ಸಪ್ಲೈ L&T ಟೀಮ್ನವರು ಹಾಗೂ ಅವರ ಸಿಬ್ಬಂದಿ ವರ್ಗ ಬಂದು ಮೂರು ಕಡೆನೂ ನಾವು ಬೋರ್ ಪಾಯಿಂಟ್ಗಳನ್ನು ಎಲ್ಲೆಲ್ಲಿ ಇದಾವನ್ನೆಲ್ಲ ತೋರಿಸಿದ್ವಿ. ದುರಸ್ತಿ ಈ ಥರ ಪರಿಸ್ಥಿತಿ ಈ ಥರ ಇರುವಾಗ ನೀರಿನ ಸಪ್ಲೈ ಆಗದಿರೋಕ್ಕೆ ಸಾಧ್ಯ ಇಲ್ಲ. ಇದನ್ನು ದುರಸ್ತಿ ಮಾಡಿ ನಾವು ಸಪ್ಲೈನ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ನಿಟ್ಟಿನ್ಯಾಗ thank you ಹೇಳಬೇಕು ಒಂದು ಮನಗುಂಡಿಯವ್ರಿಗೆ. ಸೊ ಇನಿಷಿಯಲಿ ಸ್ಟಾರ್ಟ್ ಮಾಡಿದ್ದಾರೆ ನಮ್ಗೆ ಇದನ್ನು ನೀರಿನ, ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಬಳಕೆ ಮಾಡಲಿಕ್ಕೆ, ದಿನನಿತ್ಯ ಬಳಕೆ ಮಾಡಲಿಕ್ಕೆ ನೀರಿನ ವ್ಯವಸ್ಥೆಯನ್ನು ಸರಿ ಮಾಡಿಕೊಡ್ಬೇಕಂತೇಳಿ ನಾನು ಈ ಮುಖಾಂತರ ಕೇಳ್ಕೊತೇನೆ.
ಪ್ರಜಾನಗರದ ನಿವಾಸಿಗಳು ನೀರಿನ ವ್ಯವಸ್ಥೆ ಸದ್ಯದಲ್ಲಿ ಪೂರೈಸುವ ಕಾರ್ಯ ನಡೆದಿದೆ, ಕಾದು ನೋಡಬೇಕು ಅಷ್ಟೇ.